ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಕಳೆದ 3-4 ದಿನಗಳಿಂದ ಒಬ್ಬ 15 ವರ್ಷದ ಯುವಕನ ಸಾವು ರಾಜ್ಯದಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ. sumant ಅನ್ನುವ ಒಂದು ಯುವಕ, ಆತ ತುಂಬ ಟ್ಯಾಲೆಂಟೆಡ್ ವ್ಯಕ್ತಿ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ವ್ಯಕ್ತಿ, ವಿಜ್ಞಾನದಲ್ಲಿ ತುಂಬ ಆಸಕ್ತಿ ಇರುವಂತಹ ವ್ಯಕ್ತಿ. ಅವನ ಒಂದು ಆಸಕ್ತಿ ಮತ್ತು ಅವನ ಭಕ್ತಿ ಶ್ರದ್ಧೆಗೆ ಅವಕಾಶಗಳೆಲ್ಲವೂ ಕೂಡ ಒಲಿದು ಬಂದಿದ್ದು. ಆದರೆ ಬೆಳಗಿನ ಜಾವ 5 ಗಂಟೆಗೆ ಪೂಜೆಗೆಂದು ಹೋದಂತಹ ವ್ಯಕ್ತಿ ನಿಗೂಢವಾಗಿ ಸಾವನ್ನಪ್ಪಿ ಬಿಡ್ತಾನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ತಾಯಿಗಳು ಹುಡುಕಾಟವನ್ನು ಮಾಡ್ತಾರೆ. ಅದೆಲ್ಲವೂ ಕೂಡ ಆದ ಬಳಿಕ ಆರಂಭದಲ್ಲಿ ಏನಾಗ್ಬಿಡುತ್ತೆ, ಸಾಯಂಕಾಲದ ಅಷ್ಟೊತ್ತಿಗೆ ಅವನ ಶವವೂ ಕೂಡ ಒಂದು ಕೆರೆಯ ಪಕ್ಕದಲ್ಲಿ ಪತ್ತೆ ಆಗುತ್ತೆ. ಅದಾದ ಬಳಿಕ ಅಸಹಜ ಸಾವು ಅಂತ ಭಾವಿಸ್ತಾರೆ. ಎಲ್ಲೋ ಒಂದು ಕಡೆ ಅವನಿಗೆ ಒಂದಿಷ್ಟು ಗಾಯ, ಅದನ್ನೆಲ್ಲವನ್ನು ಕೂಡ ಗಮನಿಸಿದಾಗ ಕೊಲೆ ಇರಬಹುದೇನೋ ಅಂತ ಒಂದು ಅನುಮಾನ ಕೂಡ ಕಾಡೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳಿಗೂ ಕೂಡ ದೂರನ್ನು ನೀಡ್ತಾರೆ. ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಆದ ಬಳಿಕ ಅಸಹಜ ಸಾವು ಅಂತ ದಾಖಲಾಗಿರ್ತಕ್ಕಂಥ ಕೇಸ್ ಕೊಲೆ ಕೇಸ್ ಆಗಿ ಮಾರ್ಪಾಡಾಗುತ್ತೆ. ಅಂದರೆ ಕೊಲೆ ಕೇಸ್ ಆಗಿ ದಾಖಲು ಮಾಡಿಕೊಳ್ತಾರೆ. ಈಗಾಗಲೇ ಪೊಲೀಸ್ನವರು 4 ತಂಡವಾಗಿ ಭಾಗವಾಗಿದ್ದು ಆ ಒಂದು ತನಿಖೆಯನ್ನು ಆರಂಭಿಸಿ ಬಿಟ್ಟಿದ್ದಾರೆ. ಸಾಕಷ್ಟು ಸದ್ದು ಮಾಡ್ತಾ ಇರುವಂಥ ಕೇಸ್ ಇದು. ಈ ಕೇಸ್ಗೆ ಪ್ರತಿದಿನವೂ ಕೂಡ ಒಂದೊಂದು ಹಂತದಲ್ಲಿ ಬೇರೆ ಬೇರೆ ರೀತಿಯಾದಂಥ ಅಂದಾಜುಗಳು ಸಿಗ್ತಾ ಇದ್ದಾವೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತಂದೆ ಹೇಳೋದೇನು, ಆ ಯುವಕನ ಒಂದು ಆಸಕ್ತಿಗಳು ಹೇಗಿದ್ವು, ಅವನು ಏನು ಮಾಡ್ತಾ ಇದ್ದ, ಏನಿದು ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಂತದವರೆಗೂ ಕೂಡ ಏನೆಲ್ಲ ಬೆಳವಣಿಗೆ ಆಗಿದೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂತಂದರೆ ತುಂಬ ಉಪಯೋಗ ಆಗುವಂತಹ ಮಾಹಿತಿ ಮತ್ತು ಒಂದಿಷ್ಟು ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿಯಾಗಿ ಇರಬಹುದು ಅಥವಾ ನಿಮ್ಮ ಮಕ್ಕಳನ್ನು ನೀವು ಹೇಗೆ ಜಾಗರೂಕರನ್ನಾಗಿ ನೋಡಿಕೊಳ್ಳಬಹುದು ಅನ್ನೋದು ಒಂದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. sumant ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತನೊಬ್ಬ ಪ್ರತಿಭಾವಂತ ವಿದ್ಯಾರ್ಥಿ. ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಪ್ರತಿಭಾವಂತ ವಿದ್ಯಾರ್ಥಿ. ಪಕ್ಕದ ಒಂದು ದೇವಸ್ಥಾನಕ್ಕೆ ಧನು ಪೂಜೆಗೆಂದು ವಾರಕ್ಕೊಮ್ಮೆ ಸ್ನೇಹಿತರ ಜೊತೆಗೆ ಹೋಗ್ತಾ ಇರ್ತಾನೆ. ಈ ಬಾರಿಯೂ ಅದೇ ರೀತಿಯ ಬೆಳ್ಳಂಬೆಳಗ್ಗೆ ಮನೆಯಿಂದ ಹೊರಟಿದ್ದ. ಆದರೆ ಆತ ದೇವಸ್ಥಾನಕ್ಕೂ ಕೂಡ ಬಂದಿರಲಿಲ್ಲ, ಮನೆಗೂ ಕೂಡ ವಾಪಸ್ ಆಗಿರಲಿಲ್ಲ. ಬಳಿಕ ಆತನ ಮೃತದೇಹ ಮನೆಯಿಂದ 500 ಮೀಟರ್ ದೂರದಲ್ಲಿರುವ ಬಾವಿಯಲ್ಲಿ ಪತ್ತೆಯಾಗಿರುತ್ತೆ. ಈ ಬಗ್ಗೆ sumant ತಂದೆ ಒಂದಿಷ್ಟು ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾರೆ. ವಾರಕ್ಕೆ ಒಂದು ಸಾರಿ ಧನು ಪೂಜೆಗೆ ಹೋಗ್ತಾ ಇದ್ದ, ಹಾಗೆ 3 ಸಾರಿ ಹೋಗಿದ್ದ. ಸಂಕ್ರಾಂತಿ ಹಿಂದಿನ ಕೊನೆಯ ಸಾರಿ ಹೋಗುವುದಾಗಿ ಹೇಳಿ ಕೂಡ ಹೋಗಿದ್ದ. ಹಾಗಾಗಿ ಹಿಂದಿನ ದಿನವೇ ಡ್ರೆಸ್ ಎಲ್ಲ ತೆಗೆದು ಇಟ್ಟಿದ್ದ. ಬೆಳಗ್ಗೆ ಸುಮಾರು 5 ಗಂಟೆಗೆ ಅವನು ಹೋಗಿರಬಹುದು. ನಮಗೆ ಎಚ್ಚರ ಆಗಿ ಅಥವಾ ಎಚ್ಚರ ಆಗಿರಲಿಲ್ಲ. ನಮಗೆ ಎಚ್ಚರ ಆದರೆ ತೊಂದರೆ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಮುಂದಿನ ಬಾಗಿಲಿನಿಂದ ಹೋಗದೆ ಅವನು ಮಲಗಿಕೊಂಡಿರ್ತಕ್ಕಂಥ ಸ್ಥಳದಿಂದ ಹಿಂದಿನ ಭಾಗದಲ್ಲಿಯೇ ಅಥವಾ ಹಿಂದಿನ ಬಾಗಿಲಿನಲ್ಲಿಯೇ ತಾನು ದೇವಸ್ಥಾನಕ್ಕೆ ಹೋಗುವಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದ. ಸೊ ಆ ಒಂದು ಸಂದರ್ಭಕ್ಕೆ ಮಲಗಿರುವಂಥವ್ರನ್ನ ಯಾಕೆ ಎಬ್ಸೋದು, ಡಿಸ್ಟರ್ಬ್ ಮಾಡೋದು, ಇನ್ನೇನು ಬೆಳಗ್ಗೆ ಬಿಡುತ್ತಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಅವನದಿತ್ತು. ಮತ್ತು ನಮ್ಮ ಮನೆಯವರಿಗೆ ಯಾರಿಗೂ ಕೂಡ ಅವನು ತೊಂದರೆ ಆಗೋದನ್ನು ಇಷ್ಟಪಡ್ತಾ ಇರಲಿಲ್ಲ. ಸಹಜವಾಗಿ ಇಲ್ಲಿ ಯಾವುದೇ ರೀತಿಯಾಗಿ ಸಮಸ್ಯೆಗಳೂ ಕೂಡ ಆಗ್ತಾ ಇರಲಿಲ್ಲ. ಸಹಜವಾಗಿ ಅವನು ಹೋಗ್ತಾ ಇದ್ದ, ಬರ್ತಾ ಇದ್ದ. ಇವತ್ತೇನು ಹೊಸದಾಗಿ ಅವನು ಪೂಜೆಗೆ ಹೋಗ್ತಾ ಇದ್ದಾನೆ ಅನ್ನೋದು ನಮಗೂ ಕೂಡ ಇರಲಿಲ್ಲ. ಸೊ ಹಾಗಾಗಿ ಅವನು ಸಹಜವಾಗಿ ಅಲ್ಲಿ ಹಿಂದಿನ ಭಾಗದಿಂದನೇ ಎದ್ದು ಹೋಗಿ ದೇವಸ್ಥಾನಕ್ಕೆ ಹೋಗಿ ಸಹಜವಾಗಿ ಬರ್ತಾನೆ ಅಂತ ಅಂದುಕೊಂಡಿದ್ವಿ. ನಾವು ಕೂಡ ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ, ಅಷ್ಟು ಯೋಚನೆಯೂ ಕೂಡ ನಮಗೆ ಇರಲಿಲ್ಲ ಅನ್ನೋದು ಈ ಒಂದು ಸುಮಂತ್ ತಂದೆ ಸುಬ್ರಹ್ಮಣ್ಯ ಒಂದಿಷ್ಟು ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗಿನ ಜಾವ ತಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಕೂಡ ಸಿದ್ಧನಾಗಿರ್ತಾನೆ. ಬೆಳಿಗ್ಗೆ 6:30ಕ್ಕೆ ನನ್ನ ಪತ್ನಿ ಚಹಾ ಮಾಡ್ತಾ ಇದ್ಲು. ಆಗ ಅವಳಿಗೆ ಅವನ ಸ್ನೇಹಿತರು ಕರೆ ಮಾಡಿ ಯಾಕೆ ಸುಮಂತ್ ಬಂದಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಆಗ ಒಂದಿಷ್ಟು ಅನುಮಾನ, ಶಂಕೆಗಳೆಲ್ಲವೂ ಕೂಡ ನಮಗೆ ಕಾಡೋದಕ್ಕೆ ಪ್ರಾರಂಭಿಸುತ್ತೆ. ಹಾಗೆ ನಾವೆಲ್ಲ ಹೋಗಿ ಹುಡುಕಾಡುವಾಗ ಬಾವಿಯ ಹತ್ತಿರದ ಸ್ವಲ್ಪ ಹೆಚ್ಚು ರಕ್ತದ ಕಲೆ ಕಂಡು ಬಂದಿತ್ತು. ಸಮೀಪವೇ ಬಾವಿಯ ಸಮೀಪದಲ್ಲಿ ಒಂದಿಷ್ಟು ರಕ್ತವೂ ಕೂಡ ಕಂಡು ಬಂದಿರುತ್ತೆ. ನಂತರ ಊರವರೆಲ್ಲ ಸೇರಿಕೊಂಡು ಒಂದು ನಾಪತ್ತೆ ದೂರನ್ನು ಕೂಡ ಕೊಟ್ಟಿದ್ವಿ. ಪೊಲೀಸರು ಬಂದು ಹುಡುಕಾಡಿದಾಗ ಬಾವಿಯಲ್ಲಿ ಮೃತದೇಹವು ಕೂಡ ಸಿಕ್ಕಿತ್ತು. ನಮಗೆ ಯಾರೂ ಶತ್ರುಗಳಿಲ್ಲ, ಈ ಊರಲ್ಲಿ ಯಾರ ಮೇಲೆಯೂ ಕೂಡ ನಮಗೆ ಅನುಮಾನ ಇಲ್ಲ. ಅವನಿಗೆ ಗುಜರಾತ್ಗೆ ಸೈನ್ಸ್ ಫೇರ್ ಹೋಗುವ ಅವಕಾಶವೂ ಕೂಡ ಸಿಕ್ಕಿತ್ತು. ನಮಗೆ ಯಾರಿಗೂ ಕೂಡ ಇದಕ್ಕೆಲ್ಲ ಅವಕಾಶ ಸಿಕ್ಕಿರಲಿಲ್ಲ. ನನಗಂತೂ ಕೂಡ ಇದು ಒಂದು ವಿಶೇಷವಾದಂಥದ್ದು ಮತ್ತು ನನ್ನ ಕುಟುಂಬದಲ್ಲಿ ಯಾರೂ ಕೂಡ ಇಂತಹ ಅವಕಾಶವನ್ನು ಪಡೆದಿರೋದಿಲ್ಲ. ಇದೊಂದು ತುಂಬಾ ಸಂತೋಷದ ವಿಚಾರ ಅಂತ ತಂದೆ ಹೇಳ್ತಾರೆ. ಒಂದು ಸಹಜವಾಗಿ ಮಕ್ಕಳಿಗೆ, ಅದರಲ್ಲೂ ಕೂಡ ಈಗಷ್ಟೇ 9ನೇ ಕ್ಲಾಸ್ ಯುವಕ ಆತ, 15 ವಯಸ್ಸಿನ ಆಸುಪಾಸಿನ ಯುವಕ, ಸೈನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಆದಂತಹ ವ್ಯಕ್ತಿ. ಗುಜರಾತಿಗೆ ಒಂದು ಸೈನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಯೋಗಕ್ಕೂ ಕೂಡ ಹೋಗೋದಕ್ಕೆ ಅವಕಾಶವೂ ಕೂಡ ಸಿಕ್ಕಿತ್ತು. ಒಂದು ಏನು ಪ್ರಯೋಗವನ್ನು ಮಾಡಿದ್ನು ಅಂತಂದರೆ, ನೀರಿನಲ್ಲಿರ್ತಕ್ಕಂತಹ ಕಸವನ್ನು ಸಹಜವಾಗಿ ಹೇಗೆ ನಾವು ಮೇಲೆ ಸುಲಭವಾಗಿ ಎತ್ತಬಹುದು ಅನ್ನೋದನ್ನು ಒಂದು ಚಟುವಟಿಕೆಯನ್ನು ಮಾಡಿ ಅದನ್ನು ಯಶಸ್ವಿ ಕೂಡ ಆಗಿದ್ದ. ಆ ಒಂದು ಯಶಸ್ವಿ ಪ್ರದರ್ಶನವನ್ನು ಮತ್ತು ಸೈನ್ಸ್ ಫೇರನ್ನು ಮಾಡೋದಕ್ಕೆ ಅಥವಾ ಸೈನ್ಸ್ ಫೇರಲ್ಲಿ ಭಾಗ ಆಗೋದಕ್ಕೆ, ಭಾಗವಹಿಸೋದಕ್ಕೆ ಗುಜರಾತ್ಗೆ ಅವಕಾಶವೂ ಕೂಡ ಸಿಕ್ಕಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ತಯಾರಿಗಳನ್ನು ಕೂಡ ಆ ಯುವಕ ಮಾಡಿಕೊಂಡು ಬಿಟ್ಟಿದ್ದ. ಏನಾಗಿಬಿಡುತ್ತು ಅಂತಂದರೆ, ಈಗ ಒಂದಿಷ್ಟು ಈ ಎಲ್ಲವೂ ಕೂಡ ಅನುಮಾನ ಸಹಜವಾಗಿ ಕಾಡ್ತಾ ಇದೆ. ಯಾರಾದರೂ ಇವನಿಗೆ ಈ ರೀತಿಯಾದಂಥ ಅವಕಾಶ ಸಿಕ್ತು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಕೊಲೆಯನ್ನು ಮಾಡಿದ್ರ, ಅಥವಾ ಅಚಾನಕ ಆಗಿ ಅವನು ಬಿದ್ದು ಸಾವನ್ನಪ್ಪೋದಾದ್ರೂ ಹೇಗೆ? ಕೆರೆಯಲ್ಲೂ ಕೂಡ ಈಗ ಕೆಲವೊಂದಿಷ್ಟು ಅನುಮಾನಾಸ್ಪದವಾಗಿ ಒಂದಿಷ್ಟು ಶಂಕೆಗಳು ಕೂಡ ಆಗ್ತಾ ಇದ್ದಾವೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆಗಳು ಆಗ್ತವೆ ಅಂದರೆ, ಪೊಲೀಸ್ ಅಧಿಕಾರಿಗಳು ಇದನ್ನ ಆರಂಭದಲ್ಲೂ ಕೂಡ ಒಂದು ಅಸಹಜ ಸಾವು ಅಂತ ದಾಖಲಿಸ್ಕೊಂಡಿರ್ತಾರೆ. ಅದಾದ ಬಳಿಕ ಕೊಲೆ ಪ್ರಕರಣ ಅಂತ ದಾಖಲಿಸ್ಕೊಳ್ಳೋದಕ್ಕೆ ಒಂದು ಮುಖ್ಯವಾದಂಥ ಕಾರಣ ಏನಾಗುತ್ತೆ ಅಂದರೆ, ಕೆರೆಯಲ್ಲಿರುವಂತಹ ನೀರನ್ನು ಮೋಟಾರಿಂದ ಹೊರಗಡೆ ತೆಗೆದು ಹಾಕ್ತಾರೆ. ಅದಾದ ಬಳಿಕ ಕೆರೆಯಲ್ಲಿ ಒಂದು ಏನು ಕೊಡಲಿ ಅಥವಾ ಒಂದು ಕತ್ತಿ ಆಕಾರದಲ್ಲಿ ಒಂದು ವಸ್ತು ಕೂಡ ಪತ್ತೆ ಆಗುತ್ತೆ. ಜೊತೆಗೆ ಈ ಒಂದು ಸುಮಂತ್ ಆ ರಾತ್ರಿ ಸಮಯದಲ್ಲಿ ಅಂದರೆ ನಸುಕಿನ ಜಾವದಲ್ಲಿ ಹೋಗಬೇಕಾದ್ರೆ ಒಂದು ಬ್ಯಾಟರಿಯನ್ನು ಉಪಯೋಗಿಸ್ಕೊಂಡು ಇರ್ತಾನೆ. ಆ ಬ್ಯಾಟರಿಯು ಕೂಡ ಅಲ್ಲಿ ಸಿಕ್ಕು ಬಿಡುತ್ತೆ. ಸೊ ಪೋಸ್ಟ್ ಮಾರ್ಟಮಲ್ಲಿ ಏನಿದೆ ಅಥವಾ ಪೋಸ್ಟ್ ಮಾರ್ಟಮ್ ಪ್ರಕಾರ ಏನು ಮಾಹಿತಿ ಅನ್ನೋದನ್ನು ಒಂದಿಷ್ಟು ಗಮನಿಸೋದಾದರೆ, ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಮಾರ್ಟಮ್ ಆದ ಬಳಿಕ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಬಳಿಕ ರಿಪೋರ್ಟಲ್ಲಿರುತ್ತೆ ಆರಂಭದಲ್ಲಿ ಈ ವ್ಯಕ್ತಿ ನೀರನ್ನು ಕೂಡ ಕುಡಿದಿರೋದಿಲ್ಲ. ಅವನಿಗೆ ನೀರಿಗೆ ಬಿದ್ದಂತಹ ಸಂದರ್ಭದಲ್ಲಿ ಪ್ರಜ್ಞೆ ಏನಾದರೂ ಇದ್ರೆ ಅವನು ಸಹಜವಾಗಿ ನೀರನ್ನು ಕುಡಿಬೇಕಿತ್ತು. ಆದರೆ ಹೊಟ್ಟೆಯಲ್ಲಿ ಯಾವುದೇ ರೀತಿಯಾದಂಥ ನೀರು ಇರಲಿಲ್ಲ ಮತ್ತು ತಲೆ ಭಾಗಕ್ಕೆ ಒಂದು 2-3 ಕಡೆ, ಮಾಹಿತಿಯ ಪ್ರಕಾರ 3 ಕಡೆ ಒಂದಿಷ್ಟು ಗಾಯಗಳಾಗಿತ್ತು. ಹೊರಗಡೆಯೂ ಕೂಡ ರಕ್ತ ಚೆಲ್ಲಿತ್ತು. ಯಾರೋ ಒಬ್ಬರು ಇದನ್ನು ಪ್ಲಾನ್ ಮಾಡಿ ಹೊಡೆದು ನೀರಿಗೆ ಬಿಸಾಕಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸೋದಕ್ಕೆ ಪ್ರಾರಂಭಿಸಿತು. ಇದಾದ ಬಳಿಕ ಪೊಲೀಸರು ಕೂಡ ಎಚ್ಚೆತ್ಕೊಳ್ತಾರೆ. ಇದು ಅನುಮಾನವೂ ಕೂಡ ಪ್ರಾರಂಭವಾಗಿ ಬಿಡುತ್ತೆ. ಯಾಕೆಂತಂದ್ರೆ ಕೆರೆಯಲ್ಲಿ ಬಿದ್ದಂತಹ ಸಂದರ್ಭದಲ್ಲಿ ಅವನ ಬ್ಯಾಟರಿಯೂ ಕೂಡ ಅಥವಾ ಅವನು ಉಪಯೋಗಿಸ್ಕೊಂಡು ಹೋಗ್ತಾ ಇರುವಂಥ ಲೈಟು ಕೂಡ ಕೆರೆಯಲ್ಲಿ ಸಿಗುತ್ತೆ. ಜೊತೆಗೆ ಒಂದು ಕತ್ತಿ ಆಕಾರದಲ್ಲಿ ಅಥವಾ ಕುಡುಗೋಲು ಅಂತ ಏನು ಕರಿತೀವಿ ಆ ಒಂದು ಆಕಾರದ ವಸ್ತುವು ಕೂಡ ಅಲ್ಲಿ ಪತ್ತೆ ಆಗುತ್ತೆ. ಆಗ ಒಂದಿಷ್ಟು ಅನುಮಾನವೂ ಕೂಡ ಪೊಲೀಸರಿಗೆ ಮೂಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ 4 ತಂಡವನ್ನು ಕೂಡ ಈಗ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚುರುಕಾಗಿ ಕೆಲಸವನ್ನ ಮಾಡೋದಕ್ಕೆ ಈಗ ಅಧಿಕಾರಿಗಳು ಕೂಡ ಮುಂದಾಗಿ ಬಿಟ್ಟಿದ್ದಾರೆ. ಇದಿಷ್ಟು ಈ ಹಂತದ ಒಂದಷ್ಟು ಬೆಳವಣಿಗೆ ಕೂಡ ಆಗಿರ್ತಕ್ಕಂಥದ್ದು. ಇನ್ನು ಈ ಯುವಕನ ಒಂದು ಚಟುವಟಿಕೆಗಳು ಹೇಗಿದ್ವು ಮತ್ತು ಈ ಯುವಕ ಸುತ್ತಮುತ್ತಲಿನ ಜನರಿಗೆ ಪರಿಚಯ ಮತ್ತು ಸುತ್ತಮುತ್ತಲಿನ ಜನಗಳು ಇವನ ಬಗ್ಗೆ ಹೇಳೋದಾದ್ರೆ ತುಂಬಾ ಸೌಮ್ಯ ಸ್ವಭಾವದ ಯುವಕ. ಯಾರ ತಂಟೆಗೂ ಕೂಡ ಹೋದವನಲ್ಲ, ತಾನಾತು ತನ್ನ ಕೆಲಸ ಆತು ತನ್ನ ಸ್ಕೂಲ್ ಆತು ಅಂತ ಇದ್ದಂಥ ವ್ಯಕ್ತಿ. ಎಲ್ಲರ ಒಡನಾಟದಲ್ಲೂ ಕೂಡ ಎಲ್ಲರ ಜೊತೆಗೂ ತುಂಬ ಸೌಮ್ಯವಾದಂತಹ ಒಡನಾಟ ಮತ್ತು ಯಾರ ಜೊತೆ ಹೇಗಿರಬೇಕು ಅನ್ನೋ ಒಂದು ಸೌಮ್ಯಯುತವಾದಂತಹ ನಡವಳಿಕೆ ಎಲ್ಲವೂ ಕೂಡ ಇದ್ದಂಥ ಯುವಕ ಅನ್ನೋದು ಸುತ್ತಮುತ್ತಲಿನ ಜನರ ಒಂದು ಅಭಿಪ್ರಾಯವೂ ಕೂಡ ಆಗಿದೆ. ಆದರೆ ಇಲ್ಲಿ ಒಂದು ಅನುಮಾನವೂ ಕೂಡ ಸುತ್ತಮುತ್ತಲಿನ ಜನಗಳು ಬಿಚ್ಚಿಡುವಂಥದ್ದು ಏನು ಅಂತಂದರೆ, ಯಾವುದೇ ಸಂದರ್ಭಕ್ಕೂ ಕೂಡ ಆ ಒಂದು 5 ಗಂಟೆಯ ಆಸುಪಾಸಿನಲ್ಲಿ ಯಾವತ್ತೂ ಕೂಡ ನಾಯಿಗಳು ಅಷ್ಟು ಬೊಗಳಿರಲಿಲ್ಲ. ಆದರೆ ಆ ದಿನ ಮಾತ್ರ ನಾಯಿಗಳು ತುಂಬ ಬೊಗಳ್ತಾ ಇದ್ದವು. ಅದು ಯಾಕೆ ಅಂತ ಗೊತ್ತಿಲ್ಲ. ಸಹಜವಾಗಿ sumant ಇಲ್ಲಿ ಓಡಾಟ ಮಾಡೋದ್ರಿಂದ ಇಲ್ಲಿನ ಸುತ್ತಮುತ್ತಲಿನ ನಾಯಿಗಳು ಕೂಡ ಅವನಿಗೆ ಪರಿಚಯ ಇದ್ವು. ಯಾವತ್ತೂ ಕೂಡ ಇವನು ಕೇವಲ ಒಂದೇ ದಿನ ಮಾತ್ರ ಹೋಗ್ತಾ ಇರುವಂಥ ವ್ಯಕ್ತಿ ಅಲ್ಲ, ಪ್ರತಿ ವಾರವೂ ಕೂಡ ಹೋಗ್ತಾ ಇದ್ದ, ಪ್ರತಿ ವಾರವೂ ಕೂಡ ಪೂಜೆಯನ್ನು ಮಾಡ್ತಾ ಇದ್ದ. ಆದರೂ ಕೂಡ ಯಾವತ್ತೂ ಕೂಡ ನಾಯಿಗಳು ಇಷ್ಟೊಂದು ಬೊಗಳಿರಲಿಲ್ಲ. ಆದರೆ ಇವತ್ತು ವಿಪರೀತವಾಗಿ ಆ ಒಂದು ವ್ಯಕ್ತಿ ಸಾವನ್ನಪ್ಪಿರುವಂಥ ದಿನ ವಿಪರೀತವಾಗಿ ನಾಯಿಗಳು ಬೊಗಳೋದಕ್ಕೆ ಪ್ರಾರಂಭಿಸಿ ಬಿಟ್ಟಿದ್ವು ಅನ್ನೋದು ಆ ಸುತ್ತಮುತ್ತಲಿನ ಜನರ ಒಂದಿಷ್ಟು ಹೇಳಿಕೆ. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಯಾರೋ ಅಪರಿಚಿತರು ಆ ಒಂದು ವಾತಾವರಣಕ್ಕೆ ಬಂದಿರಬಹುದು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಹಾಗಾಗಿ ಈ ಒಂದು ಕೇಸ್ ದಿಕ್ಕೆ ಬದಲಾಗ್ತಾ ಇದೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾರೋ ಕೊಲೆ ಮಾಡಿರುವಂತಹ ಶಂಕೆಯೂ ಕೂಡ ಮೂಡ್ತಾ ಇದೆ. ಸೊ ಇದನ್ನ ಬೆನ್ನತ್ತಿದಂಥ ಪೊಲೀಸರಿಗೆ ರಿಸಲ್ಟ್ ಸಿಗೋದಕ್ಕೆ ಸಾಧ್ಯನಾ, ಅಥವಾ ತಲೆ ಮರೆಸ್ಕೊಂಡು ಹೋಗ್ಬಿಡ್ತಾರಾ, ಅಥವಾ ಈ ಕೇಸ್ ಇಲ್ಲೇ ಕ್ಲೋಸ್ ಆಗಿಬಿಡುತ್ತಾ, ಇದು ನಿಗೂಢ ಸಾವಾಗಿ ಉಳಿದುಕೊಂಡು ಬಿಡುತ್ತಾ, ಅಥವಾ ಕೊಲೆಯನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿ ಬಿಡುತ್ತಾ, ಈ ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಸೊ ಈ ರೀತಿಯಾದಂಥ ಒಂದು ಕೇಸ್ ಈಗ ನಮ್ಮ ರಾಜ್ಯದಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಕೇವಲ 15 ವರ್ಷದ ಯುವಕ ಆತ. ಆತನ ಮೇಲೆ ಅದು ಯಾರಿಗೆ ಸೇಡಿತ್ತೋ ಅಥವಾ ಏನಾದರೂ ಅಚಾನಕವಾಗಿ ಆ ಘಟನೆ ಆಯಿತೋ ಅಥವಾ ಇಲ್ಲಿ ತೋಟಗಳಿರೋ ಕಾರಣದಿಂದಾಗಿ ಯಾರಾದರೂ ಅಡಿಕೆ ಕದಿಯೋದಕ್ಕೆ ಬಂದಿದ್ರೋ, ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನು ಮಾಡ್ತಾರೆ ಮತ್ತು ಪೊಲೀಸರ ಪತ್ತೆದಾರಿ ಕೆಲಸದ ಮೇಲೆ ಈ ಒಂದು ಕೇಸ್ಗೆ ಯಾವ ರೀತಿಯಾದಂಥ ತಿರುವು ಸಿಗುತ್ತೆ ಅನ್ನೋದು ಒಂದಿಷ್ಟು ಕಾದು ನೋಡಬೇಕಾಗಿದೆ. ಇಂತಹ ಒಂದು ಪ್ರಕರಣ ನಮ್ಮ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆ beltangadi ತಾಲೂಕಿನ ಕುವೆಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಡಿಲ್ನಾಳ್ ಎಂಬ ಒಂದು ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಇದಾಗಿದೆ. ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.